ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಡೀಪ್ ಕೊರಳಿನ ಬಗ್ಗೆ ಮತ್ತು ಡೀಪ್ ಕೊರಳಿದ್ದಾಗ ಶೋಲ್ಡರ್ ಯಾವ ರೀತಿ ಇಡಬೇಕು ಅಂಥೇಳಿ ಕಂಪ್ಲೀಟಾಗಿ ನೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ನಾನು ಇಂಥದ್ದೇ ಟಿಪ್ಸ್ಗಳು, ಟೈಲರಿಂಗ್ ಟಿಪ್ಸ್ಗಳನ್ನ ತುಂಬ ಹೇಳ್ತಾ ಇರ್ತೇನೆ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್. ಫಸ್ಟಿಗೆ ನಾವಿಲ್ಲಿ ಏನು ಹೇಳ್ಕೊಡ್ತೀನಿ ಅಂತಂದ್ರೆ, ಈ ಬ್ಲೌಸ್ ಏನದ, ಇದು ಅಳತೆ ಬ್ಲೌಸು. ಈ ಅಳತೆ ಬ್ಲೌಸ್ ಒಳಗೆ ಈ ಹಿಂದಿನ ಕೊರಳು ಏನದಲ್ಲ, ಇದು ನೋಡ್ರಿ, ಈ ಹಿಂದಿನ ಕೊರಳು ಇದು ಏನದ ಅವರಿಗೆ ಇನ್ನೂ 1 ಇಂಚು ಅಂದ್ರೆ ಇಲ್ಲಿ ನೋಡ್ರಿ ಕರೆಕ್ಟಾಗಿ 1-1.25 ಇಂಚು ಇನ್ನೂ ಡೀಪ್ ಬೇಕಂತ. ಅವ್ರಿಗೆ ಹಿಂದಿನ ಪಟ್ಟಿ ಬರೀ 3 ಇಂಚ್ ಬಂದ್ರೆ ಸಾಕಂತ ಹೇಳ್ತಾರೆ ಅವ್ರು. ಅಂದ್ರೆ ಇದು ಟೋಟಲಿ ಎಷ್ಟದ, 4 ಇಂಚ್ ಅದ ಕರೆಕ್ಟಾಗಿ. ಅವ್ರಿಗೆ ಹಿಂದಿನ ಪಟ್ಟಿ 3 ಇಂಚ್ ಬೇಕಂತ. ಅಂದ್ರೆ ನಮ್ಗೆ ಟೋಟಲ್ ಇಲ್ಲಿ 1 ಇಂಚ ಮೈನಸ್ ಮಾಡಬೇಕು ಕೊರಳಿನ ಒಳಗೆ. ನೀವೇನು ಮಾಡ್ತೀರಿ, 1 ಇಂಚ ಕೊರಳು ಡೀಪ್ ಹೇಳ್ಯಾರ ಅಂತ ಹೇಳಿ ಶೋಲ್ಡ್ರ್ ಪಟ್ಟಿ ಬಗಲುದ ಎಲ್ಲಾನು ಇದು ಹೆಂಗೆ ಅಳತಿ ಬ್ಲೌಸ್ ಒಳಗೆ ಅದು ಹಾಗೆ ಇಟ್ಟು ಕೊರಳನ್ನು ಕೂಡ ಡೀಪಾಗಿ, ಅಂದ್ರೆ ಎಷ್ಟು 1 ಇಂಚ್ ಹೆಚ್ಚಿಗೆ ಡೀಪ್ ಹೇಳ್ಯಾರಲ್ಲ ಅಷ್ಟು ಡೀಪಾಗಿ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಬ್ಲೌಸ ಸ್ಟಿಚ್ ಮಾಡ್ತೀರಿ. ಅವಾಗ ಅಲ್ಲಿ ಏನು ಪ್ರಾಬ್ಲಮ್ ಆಗ್ತದಂದ್ರೆ ಖಂಡಿತ shoulder drop problem ಆಗಿರ್ತೈತಿ. ಯಾಕಂದ್ರೆ ನೀವು ಬರೇ ಡೀಪ್ ಅಷ್ಟು ಹೆಚ್ಚಿಗೆ ತೊಗೊಂಡಿರ್ತೀರಿ, ಅಲ್ಲಿ ಶೋಲ್ಡ್ರ್ ಮತ್ತು ಶೋಲ್ಡ್ರ್ ಪಟ್ಟಿ ಬಗಲುದ ಯಾವುದನ್ನು ಕೂಡ ನೀವು ಚೇಂಜಸ್ ಮಾಡ್ಕೊಂಡಿರಂಗಿಲ್ಲ. ಅದಕ್ಕೋಸ್ಕರ ನಿಮ್ಗೆ ಅದು ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತದೆ. ಈ ವಿಡಿಯೋದಾಗ ನಾನು ಏನು ಹೇಳ್ಕೊಡ್ತೀನಿ ಅಂತಂದ್ರೆ, ಇದನ್ನ ಅಳತೆ ತೊಗೊಂಡು ಪೇಪರ್ ಮೇಲೆ ನಾನು ಡ್ರಾಫ್ಟಿಂಗ್ ಮಾಡಿ ಅದ್ರ ಬಗ್ಗೆ ವಿವರಣೆ ನಿಮ್ಗೆ ಹೇಳ್ಕೊಡ್ತೀನಿ. ಈ ಸಲ ನಾನು ಫಸ್ಟಿಗೆ ನಿಮ್ಗೆ ಶೋಲ್ಡರ್ ಮತ್ತು ಬಗಲುದ ಅಷ್ಟ ಮಾಹಿತಿ ಕೊಡ್ತೀನಿ. ಈಗ ನಾನು ಪೇಪರ್ ಮೇಲೆ ಒಂದು ಅಂದಾಜ್ ಮೇಲೆ ಈ ಬ್ಲೌಸಿನ ಪೂರ್ಣ ಉದ್ದ ಎಷ್ಟದ ಅಂತಂದ್ರೆ, ಈಗ ಬ್ಲೌಸಿನ ಪೂರ್ಣ ಉದ್ದ 13 ಇಂಚ್ ಅದ ಫ್ರೆಂಡ್ಸ್. ಜಗ್ಗಿ ನೋಡಿದಾಗ ಈಗ ನೋಡ್ರಿ, ಬ್ಲೌಸಿನ ಪೂರ್ಣ ಉದ್ದ 13 ಇಂಚ್ ಅದ. ಇಲ್ಲಿ ನಮ್ಗೆ 13 ಇಂಚ್ ಅಂದ್ರೆ ಹಿಂದಿನ ಕೊರಳು 3 ಇಂಚ್ ಬೇಕು. ಅಂದ್ರೆ ನಮ್ಗೆ ಟೋಟಲಿ ಲೆಂತ್ ಈ ಬ್ಲೌಸ್ ಒಳಗೆ ಇರುವುದು ಎಷ್ಟು ಅಂತಂದ್ರೆ 9 ಇಂಚ್ ಅದ. ಈ ಬ್ಲೌಸ್ ಒಳಗೆ 9 ಇಂಚ್ ಅದ. ನಮಗೆ ಈ ಸದ 10 ಇಂಚ್ ಕೊರಳು ಬೇಕು. ಅವಾಗ ನಾವು ಅಂದ್ರೆ ಇಲ್ಲಿ ಟೋಟಲ್ ಹಿಂಭಾಗದ ಪಟ್ಟಿ 4 ಅದ ಈ ಸದ್ ಇದ್ರೊಳಗೆ ಅವ್ರು 1 ಇಂಚ್ ನಮಗೆ ಡೀಪ್ ಹೇಳ್ಯಾರ ಅಂತಂದ್ರೆ 3 ಇಂಚ್ ತೊಗೊಂಡಿವಿ ಅಂತಂದ್ರೆ ನಮಗೆ ಇಲ್ಲಿ ಟೋಟಲಿ 9 ಇಂಚ್ ಕೊರಳು ಉದ್ದಿನ ಬದಲಿ ನಾವು 10 ಇಂಚ್ ಇಡಬೇಕಾಗ್ತದ. ಅಂದ್ರೆ ಕೊರಳು 1 ಇಂಚ್ ನಾವು ಡೀಪ್ ತಗೋಬೇಕು. ಅವಾಗ ಈಗ ಹಿಂದಿನ ಕೊರಳು ಮತ್ತು ಪೂರ್ಣ ಉದ್ದ ನೋಡ್ಕೊಂಡೆ, ಪೂರ್ಣ ಉದ್ದ 13 ಇಂಚ್ ಅದ. ಈ ಸದ್ ನಾವು ಇದನ್ನು ಪೂರ್ತಿ ನಾನು ಡೀಪಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಒಂದು ಸ್ವಲ್ಪ ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಯಾಕಂತ ತುಂಬ ಜನ ನನಗೆ ಶೋಲ್ಡರ್ ಡ್ರಾಪ್ ಆಗ್ತೈತ ಅಂತ ಹೇಳ್ತಿರ್ತೀರಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಮುಂದಿನ ಕೊರಳು ಕೂಡ ನೋಡ್ಬೋದು ನೀವು ಎಷ್ಟು ಬ್ರಾಡ್ ಅದ ಅಂತ ಹೇಳಿ. ಈಗ ನಮ್ಗೆ ಇಲ್ಲಿ ಶೋಲ್ಡ್ರ್ ಎಷ್ಟು ಬಂತು ಅವ್ರ ಅಳತೆ ಒಳಗೆ ಅಂತಂದ್ರೆ 10 ಇಂಚು ನೋಡ್ರಿ. ಇಲ್ಲಿ ಕಂಪ್ಲೀಟಾಗಿ ಅವ್ರ ಅಳತೆ ಒಳಗೆ ನಮ್ಗೆ ಇಲ್ಲಿಂದ ಇಲ್ಲಿ ತನಕ ಶೋಲ್ಡ್ರ್ ಎಷ್ಟು ಬಂತು, 10 ಇಂಚು. ಶೋಲ್ಡ್ರ್ ಪಟ್ಟಿ ಎಷ್ಟದ ನೋಡೋಣ, 2.5. ಕರೆಕ್ಟಾಗಿ ಶೋಲ್ಡ್ರ್ ಪಟ್ಟಿ 2.5 ಅದ, ಶೋಲ್ಡ್ರ 10 ಇಂಚ್ ಅದ. ಆಮೇಲೆ ಇಲ್ಲಿ ಬಗಲುದ್ದ ಕೂಡ ನೋಡೋಣ ನಾವು. ನಾನು ಬಗಲುದ್ದ ಯಾವ ರೀತಿ ನೋಡ್ತೀನಿ ಗೊತ್ತದ ನಿಮ್ಗೆ. ಪೂರ್ಣ ಉದ್ದ ಏನದ ಇಲ್ಲಿ ಸೈಡಿಗೆ ಹಚ್ಚಿ ಈ ರೀತಿ ಕರೆಕ್ಟಾಗಿ ನೀವು ನೋಡ್ಕೊಂಡಾಗ ನಿಮ್ಗೆ ಬಗಲುದ್ದ ಅನ್ನೋದು 5.25 ಇಂಚ ಸಿಗ್ತದ. ಅಂದ್ರೆ ಬಗಲುದ್ದ 5.25 ಇಂಚು.
ಈಗ ನಾವಿಲ್ಲಿ ಫಸ್ಟ್ ಮೇನ್ ಇಂಪಾರ್ಟೆಂಟ್ ಡಿಸ್ಕಷನ್ ಮಾಡ್ತಾ ಇರೋದು ಶೋಲ್ಡ್ರ್ ಬಗ್ಗೆ, ಶೋಲ್ಡ್ರ್ ಮತ್ತು ಡೀಪ್ ನೆಕ್ ಬಗ್ಗೆ. ಅಷ್ಟು ನಿಮ್ಗೆ ಮಾಹಿತಿ ಸಿಕ್ಕರೆ ಸಾಕು. ಈ ಸದ್ ನಾನು ಪೇಪರ್ ಮೇಲೆ ನಿಮಗೆ ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ. ಫಸ್ಟಿಗೆ ನಮ್ಗೆ ಬ್ಲೌಸಿನ ಪೂರ್ಣ ಉದ್ದ ಎಷ್ಟದ? 13 ಇಂಚು. 13 ಒಳಗೆ 1 ಇಂಚ್ ಸೇರಿಸಿದ್ರೆ 14. ಇಲ್ಲಿನೂ ಕೂಡ ನಾವು 14 ಇಂಚ್ ಇಡೋಣ, 14 ಇಂಚು. ಆಮೇಲೆ ಒಂದು ಗೆರೆ ಹಾಕೊಳ್ಳೋಣ. ಆಮೇಲೆ ಬಗಲುದ ಎಷ್ಟದ? 5 ಕಾಲದ, ನಾವು ಇಲ್ಲಿ 5.25 ಇಂಚ ಇಡೋಣ, ಅದಕ್ಕೊಂದು ಗೆರೆ ಹಾಕೊಳ್ಳೋಣ. ಆಮೇಲೆ ಚೆಸ್ಟ್ 9 ಇಂಚ, ಅದ್ರೊಳಗೆ 1.5 ಇಂಚ್ ಅಥವಾ 2 ಇಂಚ್ ನೀವು ಮಾರ್ಜಿನ್ ತಗೋರಿ, ಮಾರ್ಜಿನ್ ನಿಮಗೆ ಬಿಟ್ಟಿದ್ದು. ಇಲ್ಲಿ ನಮಗೆ ಫಸ್ಟಿಗೆ ಬರೋದು ಏನಂತಂದ್ರೆ ಶೋಲ್ಡರ್. ಶೋಲ್ಡರ್ ಅಳತೆ ಬ್ಲೌಸ್ ಒಳಗೆ ಎಷ್ಟಿತ್ತು ಮತ್ತು ಅಳತೆ ಬ್ಲೌಸ್ ಒಳಗೆ ಹಿಂದಿನ ಕೊರಳು ಎಷ್ಟಿತ್ತು ಅಂತಂದ್ರೆ, ಈಗ ಫಸ್ಟಿಗೆ ನಾವಿಲ್ಲಿ ಶೋಲ್ಡರ್ ಅಳತೆ ಮಾಡೋಣ. ಶೋಲ್ಡರ್ ಅಳತೆ ಬ್ಲೌಸ್ ಒಳಗೆ 10 ಇಂಚ್ ಇತ್ತು. ಶೋಲ್ಡರ್ ಅಳತೆ ಬ್ಲೌಸ್ ಒಳಗೆ ಎಷ್ಟಿತ್ತು? 10 ಇಂಚ್ ಇತ್ತು. 10ರ ಅರ್ಧ ಮಾಡಿದಾಗ ಅಂದ್ರೆ 10 ಡಿವೈಡೆಡ್ ಬೈ 2 ಅಂದ್ರೆ 5 ಇಂಚ್ ಆಯಿತು. ಅದ್ರೊಳಗೆ ನಾವು ಪ್ಲಸ್ ಅರ್ಧ ಇಂಚ್ ಸೇರಿಸಿದೀವಿ ಅಂದ್ರೆ 5.5 ಇಂಚ್ ಆಯಿತು. ಎಷ್ಟು ಅಳತೆ ಬ್ಲೌಸ್ ಒಳಗೆ ಇದ್ದಷ್ಟು. ಈಗ ನಾವು ಫಸ್ಟಿಗೆ 5.5ನೇ ಮಾರ್ಕ್ ಮಾಡೋಣ. ಶೋಲ್ಡ್ರ್ ಪಟ್ಟಿ ಎಷ್ಟಿತ್ತು ಅಂದ್ರೆ 2.5 ಇತ್ತು, ಅದ್ರಾಗ ಅರ್ಧ ಇಂಚ್ ಸೇರಿಸಿ 3 ಇಂಚ್. ಓಕೆ, ಈ ಸದ್ದ ಅವರು ಅಳತಿ ಬ್ಲೌಸ್ ಒಳಗೆ ಇದ್ದಂಥ ಶೋಲ್ಡ್ರ ಮತ್ತು ಶೋಲ್ಡ್ರ್ ಪಟ್ಟಿ ಎರಡನ್ನೂ ನಾವು ಮಾರ್ಕ್ ಮಾಡಿದ್ದೀವಿ. ಅಳತಿ ಬ್ಲೌಸ್ ಒಳಗೆ ಹಿಂದಿನ ಕೊರಳು ಎಷ್ಟಿತ್ತು ಅಂದ್ರೆ 9 ಇಂಚ್ ಅದ. 9ರೊಳಗೆ ನಾವು ಅರ್ಧ ಇಂಚ್ ಸೇರಿಸಿ 9.5. ಓಕೆ, 9.5 ಒಂದು ಈ ರೀತಿ ಮಾರ್ಕ್ ಹಾಕಿದ್ವಿ. ಇಲ್ಲಿ 2.5 ಇತ್ತು ಅಂದ್ರೆ ಇಲ್ಲಿ 3 ಇಂಚ್ ತಗೋರಿ, ಒಂದು ಸ್ವಲ್ಪ ನಿಮಗೆ ಬ್ರಾಡ್ ಬೇಕು ಅಂದ್ರೆ, ಇಲ್ಲಾಂದ್ರೆ ಅದೇ ಚೌಕಟ್ಟೊಳಗೆ ನೀವು ಒಂದು ಮಾರ್ಕ್ ಹಾಕೋರಿ, ನಡೀತದ. ಈಗ ನಾವು ಅಳತೆ ಬ್ಲೌಸ್ ಒಳಗೆ 9 ಇಂಚ್ ಇತ್ತು, ಅದ್ರಾಗ ಅರ್ಧ ಇಂಚ್ ಸೇರಿಸಿ 9.5 ಮಾರ್ಕ್ ಮಾಡಿದೀವಿ. ಶೋಲ್ಡ್ರ್ ಎಷ್ಟಿತ್ತು? 5, 5 ಎಷ್ಟು ಬಂದೈತಿ, ಅದ್ರಾಗ ಅರ್ಧ, ಐದ್ರಾಗ ಅರ್ಧ ಇಂಚ್ ಕೂಡಿಸಿ 5.5 ಈ ರೀತಿ ಮಾರ್ಕ್ ಮಾಡಿದೀವಿ. ಇದು ಎಷ್ಟು ಅಂತಂದ್ರೆ ನಮ್ಗೆ ಅಳತೆ ಬ್ಲೌಸ್ ಒಳಗೆ ಇದ್ದಂಥ ಅಳತೆ. ಈ ಸದ್ಯ ಇಲ್ಲಿ 1 ಇಂಚಿಗೆ ಶೇಪ್ ಹಾಕೊಂಡು, ಇದು ಆರ್ಮೋಲ್ ಶೇಪ್ ಅಂದ್ರೆ ಬಗಲಿನ ಸುತ್ತಳತೆ ಇದು. ಈ ಸದ್ ನನಗೆ ಅವರು ಏನು ಚೇಂಜಸ್ ಹೇಳ್ಯಾರಂದ್ರೆ ಇಲ್ಲೊಂದು ಅಂದಾಜು. ಈ ಸದ್ ನಾವು ಇಲ್ಲಿ ಅಂದಾಜು ಸೊಂಟ ಸುತ್ತಳತೆ ಹಾಕೊಳ್ಳೋಣ. ಓಕೆ, ಈಗ ಇದು ಬ್ಯಾಕ್ ಪಾರ್ಟ್ ನಮ್ಗೆ ರೆಡಿ ಆಯಿತು. ಇದೇನದ ಟಕ್ಸ್ ಪಾರ್ಟ್, ಸುಮ್ಮನೆ ಅಂದಾಜು ಹಾಕ್ಲಾತೀನಿ ನಿಮ್ಮ ಮಾರ್ಕಿಂಗ. ಈಗ ನೋಡ್ರಿ, ಈ ಸದ್ ನಮಗೆ ಅವ್ರು ಏನು ಹೇಳ್ಯಾರಂದ್ರೆ ಕೊರಳಿನ ಉದ್ದ ಒಳಗೆ 1 ಇಂಚ್ ಹೆಚ್ಚಿಗೆ ತಗೋರಿ. ಅಂದ್ರೆ ಈಗ ನಮ್ಗೆ ರೆಡಿ ಅಳತಿ ಒಳಗೆ 9 ಇಂಚ್ ಇತ್ತು, ನೀವು 10 ತಗೋರಿ ಅಂತ ಹೇಳ್ಯಾರ ಅವರು. ಈಗ ನಾವು 1 ಇಂಚ್ ಇಲ್ಲಿ ಕೊರಳ ಅಂದ್ರೆ ರೆಡಿ 10 ಇಂಚ, ಅದ್ರಾಗ ಅರ್ಧ ಇಂಚ್ ಸೇರಿಸಿ 10.5. ಅಂದ್ರೆ ಇಲ್ಲಿ ನಮಗೆ 1 ಇಂಚ್ ಕೊರಳು ಜಾಸ್ತಿ ಆಯಿತು. ಈ 1 ಇಂಚ್ ಕೊರಳು ಜಾಸ್ತಿ ಆದಾಗ ಈಗ ನಾವು ಇಷ್ಟೇ ಶೋಲ್ಡ್ರ ಮತ್ತು ಶೋಲ್ಡ್ರ್ ಪಟ್ಟಿ ಇಡೋಕ್ಕಾಗಂಗಿಲ್ಲ. ಈಗ ನಾವಿಲ್ಲಿ 1 ಇಂಚ್ ಏನಾದಲ್ಲ ಇದ್ರೊಳಗೆ 1/4 ಇಂಚು ಮೈನಸ್ ಮಾಡಬೇಕು. ಇಲ್ಲಿ ಒಂದರಿಂದ ಇಲ್ಲಿ ಅಷ್ಟು ಅಳತೆ ಗೊತ್ತಾಗಂಗಿಲ್ಲ, ಇಲ್ಲಿ ಒಂದರಿಂದ ಮುಂದೆ 2 ಪಾಯಿಂಟಿಗೆ ಇಲ್ಲಿ ಮಾರ್ಕ್ ಮಾಡಿರಿ. ಆಮೇಲೆ ಶೋಲ್ಡ್ರ್ ಪಟ್ಟಿ ಎಷ್ಟಿತ್ತು? 2.5 ಇತ್ತು. 2.5ಗೆ ಅರ್ಧ ಇಂಚ್ ಸೇರಿಸಿ 3, ಇದನ್ನು ಇಲ್ಲಿಗೆ ಬರ್ರಿ. ಇಷ್ಟು ನಾವು ಕಡಿಮೆ ಮಾಡ್ಕೊ ಅಂದ್ರೆ ಇಲ್ಲಿ 1 ಇಂಚ್ ನಾವು ಹೆಚ್ಚಿಗೆ ತೊಗೊಂಡಾಗ ಇಷ್ಟು ಶೋಲ್ಡ್ರ್ ಮತ್ತು ಶೋಲ್ಡ್ರ್ ಪಟ್ಟಿ ನಾವು ಈ ಕಡೆ ಒಳಗಡೆ ತೊಗೋಬೇಕು, ಅಂದ್ರೆ ಕಡಿಮೆ ಮಾಡ್ಕೋಬೇಕು. ಈಗ ನೋಡ್ರಿ, ಈ ರೀತಿ ಕಡಿಮೆ ಮಾಡಿಕೊಂಡು ಇಲ್ಲೇನದ ನೀವು ಶೇಪ್ ಹಾಕೋಬೇಕು. ಓಕೆ, ಆಮೇಲೆ ಇನ್ನೊಂದೇನಂದ್ರೆ ತುಂಬಾ ಶೋಲ್ಡ್ರ್ ಡ್ರಾಪ್ ಆಗ್ತೈತಿ ಅನ್ನೋ ಭಯ ಇರೋರು ಒಂದು 1/4 ಇಂಚು ಈ ಕಡೆ ಇಲ್ಲಿಂದ ನೀವು 2 ಪಾಯಿಂಟಿಗೆ ಮಾರ್ಕ್ ಮಾಡಿರಿ. ಇಲ್ಲಿ ಇಲ್ಲಲ್ಲ ಫ್ರೆಂಡ್ಸ್, ಇಲ್ಲಲ್ಲ, ಇಲ್ಲಿಂದ 2 ಪಾಯಿಂಟ್ ಮಾರ್ಕ್ ಮಾಡಿರಿ. ಎಷ್ಟೇ ಶೋಲ್ಡ್ರ್ ಡ್ರಾಪ್ ಆಗ್ತದೆ, ಹೆಂಗೆ ನೀವು ಅಂದ್ರೆ ಹೆಂಗೆ ಹೊಲಿದ್ರು ಶೋಲ್ಡ್ರ್ ಡ್ರಾಪ್ ಆಗ್ತದೆ ಅಂತಾರಲ್ಲ, ಅವ್ರಿಗೆ ನೀವು ಇದನ್ನು ಅಪ್ಲೈ ಮಾಡಿರಿ. ಈ ಇದೇನು ಗೆರಿ ಹಾಕೊಂಡಲ್ಲ ಈ ಕಡೆ ನಾವು ಕೊರಳಿನ ಕಡೆ ಸ್ಲೋಪ್ ತೊಗೊಂಡೆಲ್ಲ, ಇದನ್ನು ನೀವು ಅಪ್ಲೈ ಮಾಡಿದ್ರಂದ್ರೆ ಶೋಲ್ಡರ್ ಡ್ರಾಪ್ ಆಗಂಗಿಲ್ಲ. ಈಗ ಫಸ್ಟಿಗೆ ನಾವು ಅಳತೆ ಬ್ಲೌಸ್ ಒಳಗೆ ಇದ್ದಂಥದ್ದು ಇದು, ಆಮೇಲೆ ಅವರು ಕೊರಳನ್ನು ಜಾಸ್ತಿ ತಗೋರಿ ಅಂದಾಗ ನಾವು ಮಾರ್ಕ್ ಮಾಡಿದ್ದು ಇದು. ಈಗ ಗೊತ್ತಾಗ್ತದೆ ಅನ್ಕೊಂಡು ನಿಮ್ಗೆ. ಫಸ್ಟಿಗೆ ಇದು, ಆಮೇಲೆ ಏನದ ಅಂದರೆ ಇದು ಅಳತೆ ಬ್ಲೌಸ್ ಒಳಗೆ ಇದ್ದಂಥದ್ದು ಇದು ಏನದ ನಾವು ಆಮೇಲೆ ಕೊರಳನ್ನು ಹೆಚ್ಚಿಗೆ ಮಾಡ್ಕೊಂಡಾಗ ಇದನ್ನು ತೊಗೊಂಡೇವಿ ನಾವು. ಅಂದರೆ ಇಲ್ಲಿ ನಮ್ಗೆ ಫಸ್ಟಿಗೆ ಎಷ್ಟಿತ್ತು ನೆಕ್ ಬಿಡುತ್ತಾ 2.5 ಇಂಚಿತ್ತು. ಆಮೇಲೆ ನೆಕ್ ಬಿಡುತ್ತೆ ಎಷ್ಟು ಬಂತು? 2.25 ಇಂಚ್ ಬಂತು. ಮತ್ತು ಯಾವ ರೀತಿ ಹೊಲಿದ್ರು ಶೋಲ್ಡರ್ ಡ್ರಾಪ್ ಆಗ್ತದೆ ಅನ್ನೋರು ಇಲ್ಲಿಂದ ಈ ಕೊರಳಿನ ಕಡೆಯಿಂದ ಇಲ್ಲಿ ಫಸ್ಟಿಗೆ ಪೇಪರ್ ಮಾರ್ಕಿಂಗ್ ಮಾಡಿರ್ತೀವಲ್ಲ, ಇಲ್ಲಿಂದನೇ 1/4 ಇಂಚು ಕೆಳಗಡೆ ತಗೊಂಡು ಇಲ್ಲಿಂದ ಒಂದು ಕ್ರಾಸ್ ಗೆರಿ ಹಾಕೋಬೇಕು, ಡೌನ್ ಗೆರಿ ಹಾಕೋಬೇಕು. ಈ ರೀತಿ ನೀವು ಮಾಡಿದ್ರಂದ್ರೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಂಗಿಲ್ಲ. ಮತ್ತು ಬಗಲ್ ಕಡೆ ಏನು ಚೇಂಜಸ್ ಮಾಡ್ಕೋಬೇಕು ಅಂದ್ರೆ ಇಲ್ಲಿಂದ ನೀವು ಫಸ್ಟಿಗೆ 1 ಇಂಚ್ ಮಾರ್ಕ್ ಮಾಡಿಕೊಂಡು ಈ ಕಡೆ ಈ ರೀತಿ ಶೇಪ್ ಹಾಕೋರಿ. ಈ ರೀತಿ ಶೇಪ್ ಹಾಕೊಂಡ ನಂತರ ಇದು ಎಷ್ಟದ ನೀವು ಬಗಲಿನ ಸುತ್ತಳತೆ ಅಳತೆ ಮಾಡಿ ನೋಡ್ಕೋಬೇಕು. ಇಲ್ಲೇನದ ಫಸ್ಟಿಗೆ ಅರ್ಧ ಇಂಚ್ ಶೋಲ್ಡರ್ ಜಾಯಿಂಟಿಗೆ ಬಿಡಬೇಕು ನೀವು, ಬಿಟ್ಟು ಇದು ಎಷ್ಟದ ನೋಡ್ಕೋಬೇಕು. ಈಗ ನೋಡ್ರಿ, ಇದು 8 ಪಾಯಿಂಟ್ ಬಂತು ನನಗೆ. ಅಂದ್ರೆ ಈಗ ಅಳತೆ ಬ್ಲೌಸ್ ಒಳಗೆ 7.75 ಇಂಚ್ ಅದ. ನಮಗೆ ಇಲ್ಲಿನೂ ಕೂಡ 7.75 ಇಂಚ್ ಬೇಕು. 7.75 ಇಂಚ್ ಬೇಕಂದ್ರೆ ನೀವು ಒಂದು 1/4 ಇಂಚು ಮತ್ತೆ ನೀವು ಈ ಬಗಲಿನ ಉದ್ದ ಅಂದ್ರೆ ಫಸ್ಟಿಗೆ ನಾವು 5.25 ಇಂಚ್ ಇಟ್ಟಿದ್ದೀವಿ. ಆಮೇಲೆ ಈಗ ನಮಗೆ ಇನ್ನೊಂದು ಸ್ವಲ್ಪ ಇದು ಬಗಲಿನ ಸುತ್ತಳತೆ ಹೆಚ್ಚು ಅಂದ್ರೆ 1/4 ಇಂಚ ಹೆಚ್ಚಿಗೆ ಬರಾಕತ್ತು. ಅದಕ್ಕೋಸ್ಕರ ನಾವು ಮತ್ತೆ ಈಗ ಇಲ್ಲಿಂದ 1 ಇಂಚ್ ತಗೊಂಡು ಈ ರೀತಿ ಶೇಪ್ ಹಾಕೊಂಡಾಗ ಮಾತ್ರ ನೋಡ್ರಿ, ಈ ರೀತಿ ಶೇಪ್ ಹಾಕೊಂಡಾಗ ಮಾತ್ರ ನಿಮಗೆ ಕರೆಕ್ಟ್ ಅನ್ನೋದು ಬರ್ತದೆ. ಈಗ ನೋಡ್ರಿ, ಇನ್ನೊಮ್ಮೆ ಅಳತೆ ಮಾಡಿ ನೋಡಿದಾಗ ನಮ್ಗೆ ಕರೆಕ್ಟ್ ಬಂದಿರ್ತದ, 7.75 ಇಂಚ್ ಬಂದಿರ್ತದ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಕ್ಸಾಕ್ಟಾಗಿ 8ಕ್ಕೆ 2 ಗರಿ ಕಡಿಮೆ ಅದ. ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನೀವು ಬ್ಲೌಸ್ ಸ್ಟಿಚ್ ಮಾಡ್ತಿರಲ್ಲ, ಖಂಡಿತ ನಿಮ್ಗೆ ಬ್ಲೌಸ್ ಅನ್ನೋದು ಎಲ್ಲೂ ಕೂಡ ಶೋಲ್ಡರ್ ಡ್ರಾಪ್ ಆಗಲ್ಲ, ಬಿಗಿಯಂಗಿಲ್ಲ, ಅಗದಿ ಕರೆಕ್ಟಾಗಿ ಬರ್ತಾವು. ಈಗ ನೋಡ್ರಿ, ಫಸ್ಟಿಗೆ ತೊಗೊಂಡಿದ್ದು, ಆಮೇಲೆ ಇದು ಈ ರೀತಿ ನೀವು ಅಪ್ಲೈ ಮಾಡಿಕೊಂಡು ಶೋಲ್ಡ್ರನ್ನ, ಶೋಲ್ಡ್ರ್ ಪಟ್ಟಿ, ಬಗಲುದ್ದ, ಬಗಲಿನ ಸುತ್ತಳತೆ ಎಲ್ಲಾನು ಅಳತೆ ಬ್ಲೌಸ್ ಒಳಗೆ ಎಷ್ಟು ಅದ ಅಷ್ಟು ಕರೆಕ್ಟಾಗಿ ಬರುವಂಗೆ ನೋಡ್ಕೊಂಡು ನೀವು ಬ್ಲೌಸನ್ನು ಸ್ಟಿಚ್ ಮಾಡಬೇಕಾಗ್ತದೆ. ಅಂದಾಗ ಮಾತ್ರ ನಿಮಗೆ ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಬಿಗಿದು ಏನೂ ಆಗಂಗಿಲ್ಲ, ಕರೆಕ್ಟಾಗಿ ಬರ್ತದೆ. ಇಂತಹದ್ದೇ ಟಿಪ್ಸ್ಗಳನ್ನು ನಾನು ಹೇಳ್ತಾ ಇರ್ತೇನೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.